ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಲ್ಲಪ್ಪ ಶಿರ್ಕೋಳ. ವಿಷಯ ಏನಂತಂದ್ರೆ, ಇತ್ತಿತ್ತಲಾಗ ಯಾರ ಎಲ್ಲರೂ ನಮ್ಮ ಯೂಟ್ಯೂಬರ್ಸ್ ಆಮೇಲೆ ವಿಡಿಯೋ ಗಿಡಿಯೋ ಮಾಡ್ತಾರ, ರೀಲ್ಸ್ ಗಿಲ್ಸ್ ಹುಡುಗರು ತಮ್ದ ಚಲೋಗ ಆಗು ಸಲುವಾಗಿ ನಾಲ್ಕು ಬ್ಯಾರೆ ಮಂದಿ ಮಕ್ಳು ಮನಿ ಮಕ್ಳಿಗೆ ಹಾಳಾಗ್ಲಿ ಅಂತೇಳಿ ಬೆಟ್ಟಿಂಗ್ ಆ್ಯಪ್ ಅಂತೇಳಿ ಆ ಆಡ್ ಅಂತೇಳಿ ಮಂದಿ ಮಕ್ಳು ಸಾಯ್ಸಾಕತ್ತಾರ, ಪ್ರಮೋಷನ್ ಮಾಡಾಕತ್ತಾರ. ಆಮೇಲೆ ಯಾವ ಕಾರಣಕ್ಕೆ ಬ್ಯಾಡ್ರಪ್ಪ ಆಡ್ಬ್ಯಾಡ್ರಪ್ಪ ಅಂತೇಳಿ ನಾವು ಹೇಳ್ತೀವಿ. ಅವ್ರ ಪ್ರಮೋಷನ್ ಮಾಡೋರ ಅವ್ರು ಇವತ್ತಿಲ್ಲ ನಾಳೆ ಅವ್ರು ಹೇಳ್ ತಿಂದು ಹೊಕ್ಕಾರ ಅವ್ರ. ಏನ ಇನ್ನೊಬ್ರ ಮನಿ ಮಕ್ಳು ಸಾಯಿಸಿ ತಾವು ಆರಾಮಿರ್ಬೇಕನ್ನತ್ತಾರಲ್ಲ, ಅವಾಗಿನ ಮಟ್ಟಿಗೆ ಅವ್ರು ಆರಾಮಿರ್ತಾರ. ಯಾರು ಬೆಟ್ಟಿಂಗ್ ಪ್ರಮೋಷನ್ ಆ್ಯಪ್ ಯಾರು ಮಾಡಾಕತ್ತಿರಲ್ಲ ಯೂಟ್ಯೂಬರ್ಸ್, ಇವ್ರಿಗೆ ಒಂದ ಕೈ ಮುಗಿದು ಕೇಳ್ಕೋದು ಒಂದ, ಯಾರು ರಮ್ಮಿ ಆ್ಯಪ್ ಇವ ಬೆಟ್ಟಿಂಗ್ ಆ್ಯಪ್ ಯಾವ್ಯಾವ ಅದಲ್ಲ ಯಾರು ಆಡಾಕ್ ಹೋಗ್ಬೇಡ್ರಿ. ಏನ ಇದೊಂದೆಲ್ಲ ಕೇಳ್ಕೊಳ್ಳೋದು. ಹುಬ್ಳಿಯಿಂದ ನಾವು ಒಂದು ಎಚ್ಚರಿಕೆ ಕೊಡಾಕತ್ತೀವಿ, ಯಾರು ಬೆಟ್ಟಿಂಗ್ ಆ್ಯಪ್ ಮಾಡ್ತಿರಲ್ಲ ನಮ್ಮ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಮಾಡ್ತೀವಿ. ಕಾನೂನು ಪ್ರಕಾರದಿಂದ ಅದೇನ್ ಆಕೈತೆ ಚಲೋ, ಅಕಸ್ಮಾತ್ ಇಲ್ಲಿ ನಮ್ಮ ಕೈಲಿಂದ ಮಾಡೋದು ಏನೈತಿ ಗೊತ್ತೈತಿ, ನಾವು ಮಾಡ್ತೀವಿ. ಇದೊಂದು ಎಚ್ಚರಿಕೆ ನೋಡಪ್ಪ ಬೆಟ್ಟಿಂಗ್ ಆ್ಯಪ್ ಮಾಡೋರ್ಗೆ ಎಲ್ಲರಿಗೂ, ಆಮೇಲೆ ಪ್ರಮೋಷನ್ ಮಾಡೋರ್ಗು. ಈಗ ನಡೆಯತ್ತಿದ್ದ ದೇಶದ ಸಂಬಂಧ ಭಾಳ ಹೊಲಿಗೆ ನಡೆದಾವ ಅಲ್ಲಿ ಇಲ್ಲಿ. ದೇಶದ ಸಂಬಂಧ ಒಂದು ಕಂಟೆಂಟ್ ಮಾಡಿ ವಿಡಿಯೋ ಮಾಡ್ರಿ. ಅದು ಬಿಟ್ಟು ಬೆಟ್ಟಿಂಗ್ ಆ್ಯಪ್ ಆ ಆ್ಯಪ್ ಮಾಡಿ ಇನ್ನೊಬ್ಬರ ಮನೆ ಮಕ್ಕಳ ಸಾಯ್ಸಾಕ್ ಹೋಗ್ಬೇಡ್ರಿ. ಏನ ಇದೊಂದು ಕೇಳ್ಕೊಂಡಿರೋದು ಇಷ್ಟೊಂದು ನಾನು. ಜೈ ಶ್ರೀರಾಮ್.